ಎಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ ಆದಿಕವಿ ಪಂಪ ಅಧ್ಯಯನ ಪೀಠ ಮತ್ತು ಡಾಕ್ಟರ್ RC Hiremath Kannada ಅಧ್ಯಯನ ಪೀಠ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಆದಿಕವಿ ಪಂಪ ಅಧ್ಯಯನ ಪೀಠದ ಉದ್ಘಾಟನೆ, ಗ್ರಂಥಗಳ ಲೋಕಾರ್ಪಣೆ, ಆದಿಕವಿ ಪಂಪನ ಭಾವಚಿತ್ರದ ಅನಾವರಣ ಮತ್ತು ಪಂಪ ವ್ಯಾಖ್ಯಾನ ಮಾಲೆ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಆದಿಕವಿ ಪಂಪ ಅಧ್ಯಯನ ಪೀಠದ ಉದ್ಘಾಟನೆಯನ್ನು ನಾಡಿನ ಹಿರಿಯ ವಿದ್ವಾಂಸರಾದ ಡಾಕ್ಟರ್ ಹಂಪ ನಾಗರಾಜಯ್ಯ ಅವರು ಈಗಾಗಲೇ ನೆರವೇರಿಸಿದ್ದಾರೆ. ಹಾಗೆಯೇ ಪಂಪ ಕವಿಯ ಭಾವಚಿತ್ರದ ಅನಾವರಣವನ್ನು ಸನ್ಮಾನ್ಯ ಕುಲಪತಿಗಳಾದ ಡಾಕ್ಟರ್ KB Gudsi ಅವರು ನೆರವೇರಿಸಿದ್ದಾರೆ. ಗ್ರಂಥಗಳ ಲೋಕಾರ್ಪಣೆಯನ್ನು ನಮ್ಮ ಕುಲಸಚಿವರಾದಂಥ ಡಾಕ್ಟರ್ ಎ ಚೆನ್ನಪ್ಪ ಅವರು ಮಾಡಿದ್ದಾರೆ. ಈಗ ಪಂಪ ವ್ಯಾಖ್ಯಾನ ಮಾಲೆಯ ಉದ್ಘಾಟನೆಯನ್ನು ಸನ್ಮಾನ್ಯ ಮೌಲ್ಯಮಾಪನ ಕುಲಸಚಿವರಾದ ಡಾಕ್ಟರ್ NY Mattihal ಅವರು ನೆರವೇರಿಸಲಿದ್ದಾರೆ. ಮೊದಲನೆಯದಾಗಿ ಇವತ್ತಿನ ಪಂಪ ವ್ಯಾಖ್ಯಾನ ಮಾಲೆಯ ಮೊದಲನೆಯ ಉಪನ್ಯಾಸವನ್ನ ನಮ್ಮ ವಿದ್ವಾಂಸರಾದಂಥ ಡಾಕ್ಟರ್ ಶಾಂತಿನಾಥ್ ದಿಬ್ಬದ್ ಅವರು ಮಾಡಲಿದ್ದಾರೆ. ಅವರನ್ನ ನಾನು ಈ ಮೂಲಕ ಉಪನ್ಯಾಸ ನೀಡಲು ಆಮಂತ್ರಿಸ್ತಾ ಇದ್ದೇನೆ. ವಿಷಯ ಪಂಪ ಸಾಹಿತ್ಯ ಪ್ರವೇಶ.
ದಿನಾಂಕ 28/8/2024ರಂದು ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದ ಆದಿಕವಿ ಪಂಪ ಅಧ್ಯಯನ ಪೀಠವು ಡಾಕ್ಟರ್ RC Hiremath Kannada ಅಧ್ಯಯನ ಪೀಠದ ಸಹಯೋಗದಲ್ಲಿ ಆಯೋಜಿಸಿರುವ ಆದಿಕವಿ ಪಂಪ ಅಧ್ಯಯನ ಪೀಠದ ಉದ್ಘಾಟನಾ ಸಮಾರಂಭದಲ್ಲಿ ಅಂತಾರಾಷ್ಟ್ರೀಯ ಖ್ಯಾತಿಯ ವಿದ್ವಾಂಸರಾದ ಪ್ರೊಫೆಸರ್ ಹಂಪ ನಾಗರಾಜಯ್ಯ ಅವರ ಸಮ್ಮುಖದಲ್ಲಿ ಪಂಪನ ಕೃತಿಗಳಿಗೆ ಸಂಬಂಧಿಸಿದ ವ್ಯಾಖ್ಯಾನ ಮಾಲೆಯ ಉದ್ಘಾಟನೆ ನಡೆಯುತ್ತಿರುವುದು ಹಾಗೂ ಆ ಮಾಲೆಯಲ್ಲಿ ಮೊದಲನೇ ಉಪನ್ಯಾಸ ನೀಡುವ ಅವಕಾಶ ನನಗೆ ಸಿಕ್ಕಿರುವುದು ನನಗೆ ತುಂಬಾ ಸಂತೋಷವನ್ನುಂಟು ಮಾಡಿದೆ.
ಸಮಾರಂಭ.
ಕರ್ನಾಟಕ ವಿಶ್ವವಿದ್ಯಾಲಯದ ಮಾನ್ಯ ಕುಲಪತಿಗಳಾಗಿರುವ ಪ್ರೊಫೆಸರ್ KB Gudsi, ಕುಲಸಚಿವರಾಗಿರುವ ಡಾಕ್ಟರ್ ಎ ಚೆನ್ನಪ್ಪ, ಪರೀಕ್ಷಾ ವಿಭಾಗದ ಕುಲಸಚಿವರಾಗಿರುವ ಡಾಕ್ಟರ್ ನಿಜಲಿಂಗಪ್ಪ ಮಟ್ಟಿಹಾಳ್, ಹಣಕಾಸು ಅಧಿಕಾರಿಗಳಾಗಿರುವ ಡಾಕ್ಟರ್ ಸಿ ಕೃಷ್ಣಮೂರ್ತಿ, ಕನ್ನಡ ಅಧ್ಯಯನ ಪೀಠದ ಅಧ್ಯಕ್ಷರಾಗಿರುವ ಡಾಕ್ಟರ್ ಕೃಷ್ಣ ನಾಯ್ಕ್, ಆದಿಕವಿ ಪಂಪ ಅಧ್ಯಯನ ಪೀಠದ ಸಂಯೋಜಕರಾಗಿರುವ ಡಾಕ್ಟರ್ JM Nagaiah, Kannada ಅಧ್ಯಯನ ಪೀಠದ ಎಲ್ಲ ಪ್ರಾಧ್ಯಾಪಕ ಮಿತ್ರರು ಹಾಗೂ ವಿದ್ಯಾರ್ಥಿಗಳು ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸಾಕ್ಷಿಗಳಾಗಿದ್ದಾರೆ. ಇದು ನನ್ನ ಸಂತೋಷವನ್ನು ಇನ್ನಷ್ಟು ಹೆಚ್ಚಿಸಿದೆ. ಮಹಾಕವಿ ಪಂಪನ ಕೃತಿಗಳನ್ನು ಒಳಗೊಂಡಂತೆ ಇಡಿಯಾಗಿ ಹಳಗನ್ನಡ ಸಾಹಿತ್ಯದ ಅಧ್ಯಯನ, ಅಧ್ಯಾಪನ, ಸಂಶೋಧನಾ ಚಟುವಟಿಕೆಗಳು ಕಳೆದ 2-3 ದಶಕಗಳಲ್ಲಿ ಗಮನಾರ್ಹವಾಗಿ ಕುಸಿಯುತ್ತಿವೆ. ಇಂಥ ಸಂದರ್ಭದಲ್ಲಿ ಹಳಗನ್ನಡ ಸಾಹಿತ್ಯದ ಕುರಿತಾದ ಇಂಥ ಉಪನ್ಯಾಸ ಮಾಲೆಯನ್ನು ವ್ಯವಸ್ಥೆ ಮಾಡಿರುವುದು ತುಂಬಾ ಔಚಿತ್ಯಪೂರ್ಣವಾದ ಕೆಲಸವಾಗಿದೆ.
ಇದಕ್ಕಾಗಿ ಪಂಪ ಅಧ್ಯಯನ ಪೀಠದ ಸಂಯೋಜಕರಾಗಿರುವ ಡಾಕ್ಟರ್ ಜೆ.ಎಂ. ನಾಗಯ್ಯ ಅವರನ್ನು ನಾನು ಅಭಿನಂದಿಸುತ್ತೇನೆ. ನಾಡಿನ ಸಾಹಿತ್ಯ ಪ್ರೇಮಿಗಳು ಈ ಉಪನ್ಯಾಸ ಮಾಲೆಯ ಪ್ರಯೋಜನವನ್ನು ಪಡೆದುಕೊಳ್ಳುತ್ತಾರೆ ಎಂದು ನಾನು ಬಲವಾಗಿ ನಂಬಿದ್ದೇನೆ. ಇಷ್ಟು ಮಾತುಗಳೊಂದಿಗೆ ಮಹಾಕವಿ ಪಂಪನ ಕುರಿತಾದ ಮತ್ತು ಅವನ ಕೃತಿಗಳ ಕುರಿತಾದ ನನ್ನ ಕೆಲವು ವಿಚಾರಗಳನ್ನು ಈ ಉಪನ್ಯಾಸದ ಮೂಲಕ ನಾಡಿನ ವಿದ್ವಜ್ಜನರಲ್ಲಿ ಹಾಗೂ ಸಾಹಿತ್ಯಾಸಕ್ತರಲ್ಲಿ ಹಂಚಿಕೊಳ್ಳ ಬಯಸುತ್ತೇನೆ. ಆರಂಭದಲ್ಲಿ ಪಂಪ ಕವಿಯ ಕಾಲ, ದೇಶ, ಮತ, ಗುರುಪರಂಪರೆ, ರಾಜಾಶ್ರಯ, ಕಾವ್ಯಧೋರಣೆ ಇತ್ಯಾದಿಗಳ ಬಗ್ಗೆ ಸಂಕ್ಷಿಪ್ತವಾಗಿಯಾದರೂ ತಿಳಿದುಕೊಳ್ಳುವುದು ಸೂಕ್ತ. ಆ ಹಿನ್ನೆಲೆಯಲ್ಲಿ ಕೆಲವು ವಿಚಾರಗಳು. ಇದು ಮೊದಲನೇ ಉಪನ್ಯಾಸ ಆಗಿರುವುದರಿಂದ ನಾನು ಪಂಪನ ಎರಡೂ ಕೃತಿಗಳಲ್ಲಿ ಒಳಗೆ ಪ್ರವೇಶ ಬಯಸುವುದಿಲ್ಲ. ಮುಂದಿನ ಉಪನ್ಯಾಸಗಳಲ್ಲಿ ನನ್ನ ಅಥವಾ ಇತರ ವಿದ್ವಾಂಸರ ಮೂಲಕ ಆ ವಿಚಾರಗಳು ತಮ್ಮ ಗಮನಕ್ಕೆ ಖಂಡಿತವಾಗಿ ಬರ್ತವೆ. ಈಗ ಪಂಪನ ಕಾಲದ ದೃಷ್ಟಿಯಿಂದ ನೋಡುವುದಾದರೆ ಪಂಪ ಬದುಕಿದ್ದು, ಬಾಳಿದ್ದು, ಬರೆದದ್ದು 10ನೇ ಶತಮಾನದಲ್ಲಿ. ಕ್ರಿಸ್ತಶಕ 902ರಿಂದ 941ರವರೆಗೆ ಅವನ ಜೀವಿತದ ಅವಧಿ ಅಂತ ಹೇಳಿ ವಿದ್ವಾಂಸರು ಗುರುತಿಸಿದ್ದಾರೆ. ಅವನ ದೇಶದ ಬಗ್ಗೆ, ಅವನ ಸ್ಥಳದ ಬಗ್ಗೆ ಮಾತಾಡುವುದಾದರೆ ಬಾಲ್ಯವನ್ನು ಅವನು ಕರ್ನಾಟಕದ ಅಣ್ಣಿಗೇರಿಯಲ್ಲಿ ಕಳೆದಿದ್ದಾನೆ ಅನ್ನೋದಕ್ಕೆ ಸ್ಪಷ್ಟ ಉದಾಹರಣೆಗಳಿದ್ದಾವೆ. ಬಾಲ್ಯವನ್ನು ಕರ್ನಾಟಕದ ಅಣ್ಣಿಗೇರಿಯಲ್ಲಿ, ಯೌವನವನ್ನ ಮತ್ತು ಕಾವ್ಯ ರಚಿಸುವ ಸಂದರ್ಭವನ್ನು ಅವನು ಆಂಧ್ರ ಪ್ರದೇಶದಲ್ಲಿ, ವಿಶೇಷವಾಗಿ ವೆಂಗಿ ಮಂಡಲದ ವೆಂಗಿಪಳು ಅನ್ನುವಂಥ ಗ್ರಾಮದಲ್ಲಿ ಅವನು ವಾಸಿಸಿದ್ದ ಅನ್ನುವಂಥದ್ದು ಆಧಾರಗಳು ನಮಗೆ ಸಿಗ್ತವೆ. ಅವನು ಜೈನ ಮತಕ್ಕೆ ಸೇರಿದವನು. ಅವನ ಪೂರ್ವಜರು ವೈದಿಕ ಮತಾವಲಂಬಿಗಳಾಗಿದ್ದರು. ತನ್ನ ಪೂರ್ವಜರ ಚರಿತ್ರೆಯನ್ನು ಪಂಪ ಬಹಳ ವಿವರವಾಗಿ ಕೊಡ್ತಾನೆ. ಪಂಪ ತನಗೆ ಗೊತ್ತಿರುವ ತನ್ನ ಕುಟುಂಬದ ಮೂಲ ಪುರುಷ ಯಾರು ಅನ್ನೋದನ್ನು ಹೇಳ್ತಾನೆ, ಮಾಧವ ಸೋಮಯಾಜಿ. ಅವನು ವೇದ ವೇದಾಂಗ ಪಂಡಿತನಾಗಿದ್ದ, ದೇವತೆಗಳು ಅವನಿಗೆ ಹೆದರ್ತಿದ್ರು ಅನ್ನುವಂಥ ಒಂದು ಮಾತನ್ನ ಪಂಪ ಅಭಿಮಾನದಿಂದ ಹೇಳ್ತಾನೆ. ಜೊತೆಗೆ ಅಲ್ಲಿ ಇನ್ನೊಂದು ಮಾತನ್ನು ಹೇಳ್ತಾನೆ ಪಂಪ, ತನ್ನ ಅಧ್ವರ ಧೂಮದೆ ಕರಿದು ಮಾಡಿದಂ ನಿಜಯಶಮಂ. ಮಾಧವ ಸೋಮಯಾಜಿ ಯಜ್ಞಯಾಗಾದಿಗಳಲ್ಲಿ ದೊಡ್ಡ ಪರಿಣತನಾಗಿದ್ದ, ಪಂಡಿತನಾಗಿದ್ದ. ಆದರೂ ಸಹಿತ ಪಂಪನ ಜೈನ ಮತಾವಲಂಬಿಯಾಗಿದ್ದ ಕಾರಣ ಈ ಮಾತು ಪಂಪನ ಮೂಲಕ ಬರ್ತದೆ. ಮಾಧವ ಸೋಮಯಾಜಿ ಅನೇಕ ಯಜ್ಞಾದಿಗಳನ್ನು ಮಾಡುವ ಮೂಲಕ, ಪ್ರಾಣಿ ಹಿಂಸೆಯನ್ನ ಮಾಡುವ ಮೂಲಕ ತನ್ನ ಕೀರ್ತಿಯನ್ನ ಸ್ವಲ್ಪ ಕಳೆದುಕೊಂಡ, ಅದಕ್ಕೆ ಮಸಿ ಬಳಿದುಕೊಂಡ ಅನ್ನುವ ಅರ್ಥದಲ್ಲಿ ಈ ಮಾತನ್ನು ಹೇಳ್ತಾನೆ. ತನ್ನ ಅಧ್ವರ ಧೂಮದೆ ಕರಿದು ಮಾಡಿದಂ ನಿಜ ಯಶಮಂ ಅನ್ನುವಂಥದ್ದು ಪಂಪ ಬಳಸಿರುವ ಶಬ್ದಗಳು. ಅದೇನೇ ಇರಲಿ, ಮೂಲದಲ್ಲಿ ಪಂಪನ ಕುಟುಂಬ ವೈದಿಕ ಮತಕ್ಕೆ ಸೇರಿದವರಾಗಿದ್ದರು. ಆಮೇಲೆ ಮಾಧವ ಸೋಮಯಾಜಿಯ ಮಗ ಅಭಿಮಾನಚಂದ್ರ, ಅವನು ಮಹಾದಾನಿಯಾಗಿದ್ದ ಅನ್ನೋದನ್ನು ಪಂಪ ತಿಳಿಸ್ತಾನೆ. ಅಭಿಮಾನಚಂದ್ರನ ಮಗ ಕೊಮರಯ್ಯ, ಅವನು ಕೂಡ ವೇದ ವೇದಾಂಗ ಪರಿಣತನಾಗಿರ್ತಾನೆ.
ಅವನ ಮಗ ಅಂದ್ರೆ ಕೊಮರಯ್ಯನ ಮಗ ಭೀಮಪ್ಪಯ್ಯ, ಇವನು ಪಂಪನ ತಂದೆ. ಭೀಮಪ್ಪಯ್ಯ ಪಂಪನ ತಂದೆ. ಇವನಲ್ಲಿ ನಾವು ಗುರುತಿಸಬೇಕಾದಂಥ ಒಂದು ವಿಶೇಷ ಏನು ಅಂದ್ರೆ, ಮೂಲದಲ್ಲಿ ವೈದಿಕ ಮತಾವಲಂಬಿಯಾಗಿದ್ದಂಥ ಈ ಕುಟುಂಬ ಭೀಮಪ್ಪಯ್ಯನ ಕಾಲದಲ್ಲಿ ಮತಾಂತರ ಹೊಂದ್ತದೆ. ವೈದಿಕವನ್ನು ಬಿಟ್ಟು ಜೈನಕ್ಕೆ ಇವರು ಪರಿವರ್ತನೆ ಹೊಂದ್ತಾರೆ. ಪಂಪನ ತಂದೆಯಾದ ಭೀಮಪ್ಪಯ್ಯ ವೈದಿಕ ಮತವನ್ನು ಬಿಟ್ಟು ಜೈನ ಮತಕ್ಕೆ ಮತಾಂತರ ಹೊಂದ್ತಾನೆ. ಇದನ್ನು ಸ್ವತಃ ಪಂಪನೇ ತಿಳಿಸಿದ್ದು. ಆಮೇಲೆ ಪಂಪನಿಗೆ ಒಬ್ಬ ತಮ್ಮ ಇದ್ದ ಅನ್ನುವಂಥ ಮಾಹಿತಿ ಬೇರೆ ಮೂಲದಿಂದ ನಮಗೆ ಗೊತ್ತಾಗ್ತದೆ. ಗಂಗಾಧನಂ ಶಾಸನ, ಜಿನವಲ್ಲಭನ ಗಂಗಾಧನಂ ಶಾಸನದ ಮೂಲಕ ಆ ಮಾಹಿತಿ ನಮಗೆ ಸಿಗ್ತದೆ. ಪಂಪನ ತಮ್ಮನ ಹೆಸರು ಜಿನವಲ್ಲಭ. ಜಿನವಲ್ಲಭ ಅನ್ನುವಂಥದ್ದು ಪಂಪನ ತಮ್ಮನ ಹೆಸರು. ಅವನು ತೆಲುಗು ಮತ್ತು ಕನ್ನಡ ಎರಡರಲ್ಲೂ ಪಂಡಿತನಾಗಿದ್ದ ಅನ್ನುವಂಥ ವಿಚಾರಗಳು ಕೂಡ ಗೊತ್ತಾಗ್ತದೆ. ಪಂಪನ ತಾಯಿ ಹೆಸರು ಅಬ್ಬಣಬ್ಬೆ ಅನ್ನುವಂಥದ್ದು. ಪಂಪನ ತಾಯಿ ಅಬ್ಬಣಬ್ಬೆ. ಪಂಪ ಇದನ್ನು ಹೇಳಿಲ್ಲ, ಗುರುತಿಸಿ. ಪಂಪ ತನ್ನ ತಮ್ಮನ ಹೆಸರನ್ನು ಹೇಳಿಲ್ಲ, ತಾಯಿ ಹೆಸರನ್ನು ಹೇಳಿಲ್ಲ. ಒಂದು ನಾವು ಗಮನಿಸಬೇಕು, ಪಂಪ ತನ್ನ ವೈಯಕ್ತಿಕ ವಿವರಗಳನ್ನು ಕೊಡುವಾಗ ಎಲ್ಲವನ್ನೂ ಹೇಳಲೇಬೇಕು ಅಂತ ನಿಯಮ ಏನೂ ಇಲ್ಲ. ಬಹುಶಃ ನನಗೆ ತಿಳಿದ ಮಟ್ಟಿಗೆ ಕನ್ನಡದ ಇತರ ಕವಿಗಳು ಇಷ್ಟು ಕೂಡ ಮಾಹಿತಿಗಳನ್ನು ಬಿಟ್ಟುಕೊಟ್ಟಿಲ್ಲ. ತಮ್ಮ ವೈಯಕ್ತಿಕ ಬದುಕಿಗೆ ಸಂಬಂಧಿಸಿದಂತ ಇಷ್ಟು ಮಾಹಿತಿಗಳನ್ನು ಕೂಡ ಹಳಗನ್ನಡದ ಯಾವ ಕವಿಗಳು ಬಿಟ್ಟುಕೊಟ್ಟಿಲ್ಲ. ಅಂಥದ್ರಲ್ಲಿ ತನ್ನ ನಾಲ್ಕೈದು ತಲೆಮಾರಿನ ಪರಿಚಯವನ್ನು ಪಂಪ ಮಾಡಿಸಿಕೊಟ್ಟದ್ದು ವಿಶೇಷವಾಗಿದೆ. ಪಂಪನ ತಮ್ಮ ಹೇಳ್ತಾನೆ ಜಿನವಲ್ಲಭ, ತಾನು ಯಾರು ಅಥವಾ ಪಂಪ ಯಾರು ಅನ್ನೋ ಬಗ್ಗೆ ಅವನು ತಿಳಿಸ್ತಾನೆ. ಬೆಳುವಲದ ಅಣ್ಣಿಗೇರಿಯ ಜೋಯಿಸ ಸಿಂಗನ ಮೊರ್ಮಳ್ ಅಬ್ಬಣಬ್ಬೆ. ಬೆಳುವಲದ ಅಣ್ಣಿಗೇರಿಯ ಜೋಯಿಸ ಸಿಂಗನ ಮೊರ್ಮಳ್ ಅಬ್ಬಣಬ್ಬೆ. ಪಂಪನ ತಾಯಿ ಮತ್ತು ಜಿನವಲ್ಲಭನ ತಾಯಿ ಅಬ್ಬಣಬ್ಬೆ ಅನ್ನುವಂಥದ್ದು ಈ ಮಾತಿನ ಮೂಲಕ ಗೊತ್ತಾಗ್ತದೆ. ಅವರು ಬದುಕಿದ್ದು ಅಣ್ಣಿಗೇರಿಯಲ್ಲಿ. ಬೆಳುವಲದ ಅಣ್ಣಿಗೇರಿಯ ಜೋಯಿಸ ಸಿಂಗನ ಮೊಮ್ಮಗಳಾದ ಅಬ್ಬಣಬ್ಬೆ ಪಂಪನ ತಾಯಿ ಅನ್ನುವಂಥದ್ದು ಜಿನವಲ್ಲಭನ ಗಂಗಾಧರಂ ಶಾಸನದ ಮೂಲಕ ಗೊತ್ತಾಗ್ತದೆ. ಇನ್ನು ಪಂಪನ ಗುರು ಪರಂಪರೆಯ ಬಗ್ಗೆ ಕೆಲವು ವಿಚಾರಗಳು. ಸ್ವತಃ ಪಂಪನೇ ತನ್ನ ಆದಿಪುರಾಣದಲ್ಲಿ ಹೇಳ್ಕೊಳ್ತಾನೆ, ಮೂಲ ಗುರು, ಅವನಿಗೆ ಗೊತ್ತಿರುವಂತಹ ಮೂಲ ಗುರು ಮಲಧಾರಿ ಸಿದ್ಧಾಂತ ಮುನಿ. ಮಲಧಾರಿ ಸಿದ್ಧಾಂತ ಮುನಿ. ಅವರ ಶಿಷ್ಯ ದೇವೇಂದ್ರ ಕೀರ್ತಿ ಮುನಿ. ದೇವೇಂದ್ರ ಕೀರ್ತಿ ಮುನಿ ಅವರ ಶಿಷ್ಯ ಜಯನಂದಿ. ಪಂಪ ಅಲ್ಲಿ ಒಂದು ಮಾತು ಹೇಳ್ತಾನೆ, ನಾವು ಯಮಗೆ ಅನ್ನುವಂಥ ಒಂದು ಶಬ್ದವನ್ನು ಬಳಸ್ತಾನೆ. ಆ ಗುರುಗಳ ಗುರುಕುಲದಲ್ಲಿ ಪಂಪ ಅಧ್ಯಯನ ಮಾಡಿದ್ದನ್ನು ಹೇಳುವ ಸಂದರ್ಭದಲ್ಲಿ ಪಂಪ ಯಮಗೆ ಅನ್ನುವಂಥ ಒಂದು ಶಬ್ದವನ್ನು ಬಳಸ್ತಾನೆ. ವಿದ್ವಾಂಸರ ಊಹೆ ಏನು ಅಂದ್ರೆ, ಯಮಗೆ ಅನ್ನುವಂಥ ಶಬ್ದವನ್ನು ಬಹುವಚನದ ರೂಪದಲ್ಲಿ ಪಂಪ ಬಳಸಿದ್ದನ್ನು ನೋಡಿದರೆ ಬಹುಶಃ ಜಿನವಲ್ಲಭ ಮತ್ತು ಪಂಪ, ಪಂಪ ಮತ್ತು ಅವನ ತಮ್ಮನಾದ ಜಿನವಲ್ಲಭ ಇಬ್ಬರೂ ಕೂಡಿ ಅಧ್ಯಯನ ಮಾಡಿದ್ರು ಏನು ಅನ್ನುವಂಥ ಒಂದು ತರ್ಕಕ್ಕೆ ನಾವು ಬರಲಿಕ್ಕೆ ಸಾಧ್ಯ ಇದೆ, ಯಮಗೆ ಅನ್ನುವಂಥ ಶಬ್ದ ಇರುವ ಕಾರಣವಾಗಿ. ಇವನು ಓದಿದ್ದು ಒಂದು ಗುರುಕುಲದಲ್ಲಿ. ಗುರುಕುಲದ ವಿಶೇಷ ಏನು ಅಂದ್ರೆ ಕೊಂಡ ಕುಂದಾನ್ವಯದ ಗುರುಕುಲ.
ಕುಂದ ಕುಂದ ಅನ್ನುವಂಥ ಹೆಸರು ಕೂಡ ಪ್ರಚಲಿತವಿದೆ. ಕೊಂಡ ಕುಂದಾನ್ವಯ. ಒಂದು ಕಾಲದಲ್ಲಿ ಬಹುಶಃ ಕ್ರಿಸ್ತ ಶಕ ಪೂರ್ವದ ಅವಧಿಯಲ್ಲಿ 1-2ನೇ ಶತಮಾನದಲ್ಲಿ ಕುಂದ ಕುಂದ ಅನ್ನುವಂಥ ಒಬ್ಬ ಪ್ರಸಿದ್ಧ ಜೈನ ಆಚಾರ್ಯರು ಇದ್ರು. ಅವರ ಪರಂಪರೆಯಲ್ಲಿ ಗುರುಕುಲಗಳು ಕರ್ನಾಟಕದಲ್ಲಿ ಇದ್ದು ಅಂತ ಕಾಣಿಸ್ತದೆ. ಅಂತ ಒಂದು ಗುರುಕುಲದಲ್ಲಿ ಪಂಪ ತನ್ನ ಅಧ್ಯಯನವನ್ನು ಮಾಡಿದ್ದರ ಬಗ್ಗೆ ಮಾಹಿತಿ ಸಿಗ್ತದೆ. ಒಂದು ಇದುವರೆಗೆ ವಿದ್ವಾಂಸರ ಗಮನಕ್ಕೆ ಸಿಗಲಾರದ ಸಂಗತಿ ಏನು ಅಂದ್ರೆ, ಪಂಪ ನಿಶ್ಚಿತವಾಗಿ ಇಂಥಲ್ಲಿಯೇ ಓದಿದ್ದ ಅನ್ನೋದು ಗೊತ್ತಾಗಿಲ್ಲ. ತರ್ಕಗಳು ಬೇರೆ ಬೇರೆ ಆಧಾರಗಳನ್ನು ಇಟ್ಕೊಂಡು ಒಂದು ತರ್ಕ ಮಾಡಬಹುದು ಅನ್ನೋದಾದರೆ ಪಂಪ ಬಂಕಾಪುರದಲ್ಲಿ ಓದಿರಬಹುದು ಒಂದು, ಅಥವಾ ಹುಂಚ ಹೊಂಬುಜ ಅನ್ನುವಂಥ ಒಂದು ಜೈನ ಕ್ಷೇತ್ರ ಬರ್ತದೆ ಪ್ರಾಚೀನವಾದದ್ದು, ಅಲ್ಲಿ ಅಧ್ಯಯನ ಮಾಡಿರಬಹುದು ಇನ್ನೊಂದು ಸಾಧ್ಯತೆ. ಅಥವಾ ಸೋಂದ ಅನ್ನುವಂಥ ಇನ್ನೊಂದು ಪ್ರಸಿದ್ಧ ಜೈನ ಕೇಂದ್ರ ಪುರಾತನವಾದದ್ದು, ಅಲ್ಲಿ ಅಧ್ಯಯನ ಮಾಡಿರಬಹುದು. ಇವು ಮೂರು ತರ್ಕಗಳು ಮಾತ್ರ. ತರ್ಕ ಯಾಕೆ ಅನಿವಾರ್ಯ ಅಂದ್ರೆ ನಿಶ್ಚಿತವಾದ ಪ್ರಮಾಣಗಳು ಆಧಾರಗಳು ನಮಗೆ ಲಭ್ಯವಿಲ್ಲ. ಇನ್ನು ಪಂಪನ ರಾಜಾಶ್ರಯದ ಬಗ್ಗೆ ಹೇಳಬೇಕು ಅನ್ನೋದಾದರೆ, ರಾಷ್ಟ್ರಕೂಟ ಮನೆತನದ ಸಾಮಂತನಾಗಿದ್ದ ಚಾಲುಕ್ಯ ಮನೆತನದ ಎರಡನೇ ಅರಿಕೇಸರಿ ಪಂಪನ ಆಶ್ರಯದಾತನಾಗಿದ್ದ. ರಾಷ್ಟ್ರಕೂಟರ ಸಾಮಂತ ಯಾರು? ಎರಡನೇ ಅರಿಕೇಸರಿ. ಅವನು ಚಾಲುಕ್ಯ ಪರಂಪರೆಗೆ ಸೇರಿದವನು. ಅವನಲ್ಲಿ ಪಂಪ ಆಶ್ರಯವನ್ನು ಪಡೆದುಕೊಂಡಿದ್ದ. ಈ ಅರಿಕೇಸರಿಯ ರಾಜಧಾನಿ ಆಂಧ್ರ ಪ್ರದೇಶದ ಬೋಧನ ಅನ್ನುವಂಥದ್ದಾಗಿತ್ತು. ಆಂಧ್ರ ಪ್ರದೇಶದ ಬೋಧನ. ಪಂಪ ಭಾರತವನ್ನು ರಚನೆ ಮಾಡಿದ್ದು, ಭಾರತ ಅಂದ್ರೆ ವಿಕ್ರಮಾರ್ಜುನ ವಿಜಯ ಕೃತಿಯನ್ನು ರಚನೆ ಮಾಡಿದ್ದು ಅಲ್ಲಿಯೇ. ಅವನ ಆಸ್ಥಾನ ಕವಿಯಾಗಿದ್ದುಕೊಂಡು ಪಂಪ ತನ್ನ ಕೃತಿಯನ್ನು ರಚನೆ ಮಾಡಿದ. ಇನ್ನು ಪಂಪನ ವೈಯಕ್ತಿಕ ವಿಚಾರಗಳ ಬಗ್ಗೆ ಸ್ವಲ್ಪ ನಾವು ವಿವರ ತಿಳಿದುಕೊಳ್ಳೇಬೇಕು. ಆದಿಪುರಾಣದ ಆರಂಭದ ಆಶ್ವಾಸದಲ್ಲಿ ಅಂತ ಹಲವಾರು ಮಾಹಿತಿಗಳನ್ನು ಪಂಪ ನಮಗೆ ಬಿಟ್ಟುಕೊಡ್ತಾನೆ. ಕೆಲವು ಹಳೆಗನ್ನಡ ಪದ್ಯ ಬರ್ತವೆ, ಆದಷ್ಟು ಸರಳಗೊಳಿಸಿ ಕೇಳುಗರಿಗೆ ಅದು ಅರ್ಥ ಆಗಲಿ ಅನ್ನೋ ದೃಷ್ಟಿಯಿಂದ ಸರಳವಾದ ರೂಪದಲ್ಲಿ ಆ ಪದ್ಯಗಳನ್ನ ಪದಚ್ಛೇದ ಮಾಡಿ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ತನ್ನ ವೈಯಕ್ತಿಕ ಗುಣದ ಬಗ್ಗೆ, ರೂಪದ ಬಗ್ಗೆ, ಸ್ವಭಾವದ ಬಗ್ಗೆ ಪಂಪ ಬಹಳ ಮುಕ್ತ ಮನಸ್ಸಿನಿಂದ ಹೇಳ್ಕೊಂಡಿರೋದನ್ನ ನಾವಿಲ್ಲಿ ನೋಡ್ತೀವಿ. ಉದಾಹರಣೆಗೆ, ಕದಲೀ ಗರ್ಭಶ್ಯಾಮಂ ಮೃದು ಕುಟಿಲ ಶಿರೋರುಹಂ ಸರೋರುಹ ವದನಂ ಮೃದು ಮಧ್ಯಮ ತನು ಹಿತಮಿತ ಮೃದು ವಚನಂ ಲಲಿತ ಮಧುರ ಸುಂದರ ವೇಷಂ. ತನ್ನ ವೈಯಕ್ತಿಕ ಶೀಲ, ಗುಣ, ಸ್ವಭಾವ, ಸ್ವರೂಪ ಇತ್ಯಾದಿಗಳ ಬಗ್ಗೆ ಪಂಪ ಹೇಳಿಕೊಂಡಿರುವಂತ ರೀತಿ ಒಂದೊಂದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಕದಲೀ ಗರ್ಭಶ್ಯಾಮಂ ಅಂದ್ರೆ ಕಪ್ಪು ಬಣ್ಣ. ಕಪ್ಪು ಬಣ್ಣದ ಮೇಲೆ ಪಂಪನಿಗೆ ವಿಶೇಷವಾದ ಮಮಕಾರ. ಕೃಷ್ಣನ ಪಾತ್ರದ ವರ್ಣನೆಯ ಸಂದರ್ಭದಲ್ಲಿ ಶ್ಯಾಮಲ ವರ್ಣ ಅನ್ನುವಂಥ ಪದವನ್ನು ಅವನು ಬಳಸ್ತಾನೆ. ಕದಲಿ ಗರ್ಭಶ್ಯಾಮಂ.
ಮೃದು ಕುಟಿಲ ಶಿರೋರುಹಂ. ಶಿರೋರುಹ ಅಂದ್ರೆ ತಲೆ ಕೂದಲು. ಅದು ಹೇಗಿತ್ತು ಅಂದ್ರೆ ಮೃದು ಕುಟಿಲವಾಗಿತ್ತು. ಕುಟಿಲ ಮೀನ್ಸ್ ಗುಂಗುರು ಕೂದಲು. ಮೃದುವಾದ ಗುಂಗುರು ಕೂದಲು ತನ್ನದಾಗಿತ್ತು ಅನ್ನೋದನ್ನ ಬಹಳ ಹೆಮ್ಮೆಯಿಂದ ಪಂಪ ಹೇಳ್ಕೊಳ್ತಾನೆ. ಸರೋರುಹ ವದನಂ. ಸರೋರುಹ ಅಂದ್ರೆ ಸರೋವರದಲ್ಲಿ ಹುಟ್ಟುವ ಕಮಲ, ಕಮಲದಂತೆ ಮುದ್ದಾದ ದುಂಡಾದ ಮುಖ ತನ್ನದಾಗಿತ್ತು ಅನ್ನೋದನ್ನ ಪಂಪ ಹೇಳ್ಕೊಳ್ತಾನೆ. ಮೃದು ಮಧ್ಯಮ ತನು. ಮೃದು ಮಧ್ಯಮ ತನು, ಮೃದುವಾದ ಮಧ್ಯಮ ಗಾತ್ರದ ಶರೀರ ತನ್ನದಾಗಿತ್ತು. ಬಹುಶಃ ಯಾವ ಕವಿಯು ಈ ಇಷ್ಟು ಸೂಕ್ಷ್ಮ ಕೇಳಿದು ತನ್ನನ್ನು ತಾನು ಪರಿಚಯಿಸಿಕೊಂಡದ್ದು ನಮಗೆ ಕಂಡುಬರುವುದಿಲ್ಲ. ಮೃದು ಮಧ್ಯಮ ತನು. ಮುಂದೆ ಹೇಳ್ತಾನೆ ನೋಡಿ, ಹಿತಮಿತ ಮೃದು ವಚನನ್. ಪಂಪ ಮಿತಭಾಷಿಯಾಗಿದ್ದ. ಇತರ ಕವಿಗಳಿಗೆ ಹೋಲಿಸಿ ನೋಡಿದರೆ ಪಂಪ ಹೇಗೆ ಮಿತಭಾಷೆಯಾಗಿದ್ದ ಅನ್ನೋದು ಉದಾಹರಣೆಗಳ ಮೂಲಕ ಸ್ಪಷ್ಟವಾಗ್ತದೆ. ಹಿತಮಿತ ಮೃದು ವಚನನ್. ಮತ್ತೆ ಹೇಳ್ತಾನೆ ನೋಡಿ, ಲಲಿತ ಮಧುರ ಸುಂದರ ವೇಷಂ. ಬಹುಶಃ ಇಲ್ಲಿ ನಮ್ಮ ನಾಗಯ್ಯ ಅವರು ಒಂದು ವಿನ್ಯಾಸ ಮಾಡಿರುವಂತಹ ಆದಿಕವಿ ಪಂಪನ ಭಾವಚಿತ್ರ ತಮ್ಮ ಕಣ್ಣೆದುರಿಗಿದೆ. ಬಹುಶಃ ಎಲ್ಲ ಗುಣಲಕ್ಷಣಗಳು ಅಲ್ಲಿ ಅಳವಡುವ ಹಾಗೆ ಅವರು ಪ್ರಯತ್ನಿಸಿದ್ದನ್ನು ಕೂಡ ನಾವು ಗುರುತಿಸಬಹುದು. ಮತ್ತೊಂದು ಪದ್ಯದಲ್ಲಿ ಪಂಪ ತನ್ನನ್ನು ಪರಿಚಯಿಸಿಕೊಳ್ತಾನೆ. ವನಿತಾ ಕಟಾಕ್ಷ ಕುವಲಯ ವನಚಂದ್ರಂ. ಹಳೆಗನ್ನಡ ಓದುವವರಿಗೆ ಸ್ವಲ್ಪ ಕಷ್ಟ ಅನಿಸೋದು ನಿಶ್ಚಿತ. ಆದರೆ ಸರಿಯಾದ ಕ್ರಮದಲ್ಲಿ ಪದಚ್ಛೇದ ಮಾಡಿಕೊಂಡು ಒಮ್ಮೆ ಬಿಟ್ಟು ಮತ್ತೊಮ್ಮೆ ಓದಿ ನೋಡಿದಾಗ ಯಾವ ಹಳೆಗನ್ನಡ ಪದ್ಯ ಕೂಡ ಕ್ಲಿಷ್ಟ ಅನಿಸ್ಲಿಕ್ಕೆ ಸಾಧ್ಯವಿಲ್ಲ. ವನಿತಾ ಕಟಾಕ್ಷ ಕುವಲಯ ವನಚ, ಇದು ಕಾವ್ಯ ಅಂದಾಗ ಅಲಂಕಾರಿಕ ಭಾಷೆ ಬಂದೇ ಬರಬೇಕು, ಬಂದೇ ಬರ್ತದೆ. ತನ್ನ ಮುಖ ಹೇಗಿತ್ತು ಅನ್ನೋದನ್ನು ಮತ್ತೊಂದು ರೂಪಕದ ಮೂಲಕ, ಉಪಮೇಯ ಮೂಲಕ ಪಂಪ ಇಲ್ಲಿ ತಿಳಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾನೆ. ವನಿತಾ ಕಟಾಕ್ಷ ಕುವಲಯ ವನಚಂದ್ರಂ ಯುವತಿ ಜಘನ ಕಾಂಚೀರತ್ನಂ. ಯುವತಿಯರ ಜಗನದ ಅಂದ್ರೆ ಸೊಂಟಕ್ಕೆ ಹಾಕುವಂತ ಆಭರಣದ ನಡುವಿನ ರತ್ನ, ಯುವತಿ ಜಗನ ಕಾಂಚೀರತ್ನಂ. ಸ್ತನಭರ ವಿನಮ್ರ ಗಣಿಕಾಸ್ತಟಹಾರಂ. ಇದರ ಹೆಚ್ಚಿನ ವಿವರಗಳಿಗೆ ಹೋಗೋದು ಬೇಡ. ಒಂದೇ ಒಂದು ಮಾತಿನಲ್ಲಿ ಹೇಳೋದಾದ್ರೆ, ಪಂಪ ಬೇರೆ ಬೇರೆ ಉಪಮೆಗಳನ್ನು ಕೊಡುವ ಮೂಲಕ ತಾನು ಹೇಗಿದ್ದ ಅನ್ನೋದನ್ನು ಸ್ಪಷ್ಟ ಮಾಡಲಿಕ್ಕೆ ಈ ಪದ್ಯದಲ್ಲಿ ಪ್ರಯತ್ನ ಮಾಡಿದ್ದಾನೆ. ಅವನಿಗೆ ಬಹಳ ಪ್ರೀತಿಯ ಒಂದು ಬಿರುದಿತ್ತು, ಸರಸ್ವತಿ ಮಣಿಹಾರ. ಸರಸ್ವತಿ ಕೊರಳಹಾರ ತಾನು ಅನ್ನುವಂಥ ಒಂದು ಹೆಮ್ಮೆ ಪಂಪನದಾಗಿತ್ತು. ಅದು ಅವನ ಬಿರುದು ಕೂಡ ಆಗಿತ್ತು. ಇನ್ನೊಂದು ಪದ್ಯದಲ್ಲಿ ಪಂಪ ಹೇಳ್ತಾನೆ ನೋಡಿ, ಇದು ಬಹಳ ಚರ್ಚೆಗೆ ಗ್ರಾಸವಾಗಿರುವಂತಹ ಪದ್ಯ. ಕೇರಳ ವಿಟೀಕಟಿ ಸೂತ್ರಾರುಣಮಣಿ.
ಒಮ್ಮೆಲೆ ಯಾರಿಗೂ ಅರ್ಥ ಆಗ್ಲಿಕ್ಕಿಲ್ಲ, ಬಿಡಿಸಿ ಹೇಳ್ತೇನೆ, ದಯವಿಟ್ಟು ಇನ್ನೊಮ್ಮೆ ಕೇಳಿಸಿಕೊಳ್ಳಿ. ಕೇರಳ ವಿಟಿ ಕಟಿ ಸೂತ್ರಾರುಣಮಣಿ. ಏನ್ ಹೇಳ್ತಾ ಇದ್ದಾನೆ ಪಂಪ ಅಂದ್ರೆ, ತನ್ನ ಪ್ರಸಿದ್ಧಿ ಬರೀ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ, ಕೇರಳ, ಮಲಯ, ಆಂಧ್ರ ಪ್ರದೇಶದವರೆಗೂ ಹಬ್ಬಿತ್ತು ಅನ್ನೋದನ್ನ ಈ ಮಾತುಗಳ ಮೂಲಕ ಹೇಳ್ತಾ ಇದ್ದಾನೆ. ಅದನ್ನು ಹೇಳುವ ಶೈಲಿ ಸ್ವಲ್ಪ ಆಕರ್ಷಕವಾಗಿದೆ ಅಷ್ಟೇ. ಕೇರಳ ವಿಟಿ ಕಟಿ ಸೂತ್ರಾರುಣಮಣಿ, ಇದರ ಅರ್ಥ ಇಷ್ಟೇ, ಕೇರಳದ ಯುವತಿಯರ ಸೊಂಟದ ಡಾಬಿನ ಮಧ್ಯದ ಮಣಿ ತಾನಂತೆ. ಇದನ್ನು ಕೇಳಿದಾಗ ನಿಮಗೆ ಖಂಡಿತವಾಗಿ ಆಶ್ಚರ್ಯ ಆಗಿಯೇ ಆಗ್ತದೆ. ಇದನ್ನೇ ಅಪಾರ್ಥ ಮಾಡಿಕೊಂಡದ್ದು ಉಂಟು ನಮ್ಮ ಕೆಲವು ಜನ ವಿದ್ವಾಂಸರು, ಪಂಡಿತರು. ಇವು ಶಬ್ದಶಃ ಅರ್ಥ ತಗೊಳ್ಳಿಕ್ಕೆ ಹೋದ್ರೆ ಕೆಲವು ಕಡೆ ಅಪಾಯ ಖಂಡಿತವಾಗಿ ಕಾದಿರ್ತದೆ. ಕೇರಳ ವಿಟೀಕಟಿ ಸೂತ್ರಾರುಣಮಣಿ, ಕೇರಳದ ವೇಶ್ಯೆಯರ ಸೊಂಟದ ಡಾಬಿನ ಮಧ್ಯದ ಮಣಿ ತಾನಂತೆ. ಇದನ್ನು ಶಬ್ದಶಃ ಅರ್ಥ ಮಾಡಿಕೊಳ್ಳಿಕ್ಕೆ ಹೋದ್ರೆ ಖಂಡಿತವಾಗಿ ಪಂಪನ ವ್ಯಕ್ತಿತ್ವಕ್ಕೆ ನಾವು ಅಪಚಾರ ಮಾಡಿದ ಹಾಗೆ. ಇವನು ವೇಶ್ಯೆಯರ ಬಗ್ಗೆ ಮಾತಾಡ್ತಾ ಇದ್ದಾನೆ ಅಂದ್ರೆ ಬಹುಶಃ ಇವನಿಗೆಲ್ಲ ಅಭ್ಯಾಸ ಇರಬೇಕು, ಇವನು ಮಹಾ ರಸಿಕನಾಗಿರ್ಬೇಕು ಅನ್ನುವಂಥ ತಪ್ಪು ನಿರ್ಧಾರಕ್ಕೆ ಬರುವಂತ ಸಾಧ್ಯತೆ ಕೂಡ ಇರ್ತದೆ. ಅದಕ್ಕೆ ಈ ಮಾತನ್ನು ಹೇಳ್ತಾ ಇರೋದು. ಮುಂದೆ ಹೇಳ್ತಾನೆ ಅವನು, ಮಲಯ ಯುವತಿ ದರ್ಪಣನ್. ಮಲಯ ದೇಶದ ಯುವತಿಯರು ತಮ್ಮ ಮುಖವನ್ನು ನೋಡಿಕೊಳ್ಳಿಕ್ಕೆ ಬಳಸುವಂತ ಕೈಗನ್ನಡಿ ತಾನಾಗಿದ್ನಂತೆ. ಇವೆಲ್ಲ ಹೆಮ್ಮೆಯ ಮಾತುಗಳು. ಮಲಯ ದೇಶದ ಯುವತಿಯರು ತಮ್ಮ ಮುಖವನ್ನು ನೋಡಿಕೊಳ್ಳಿಕ್ಕೆ ಬಳಸುವಂತ ಕೈಗನ್ನಡಿ ತಾನಾಗಿದ್ನಂತೆ ಅನ್ನೋದನ್ನ ಪಂಪ ಈ ಮಾತಿನಲ್ಲಿ ಹೇಳ್ತಾನೆ. ಆಂಧ್ರೀ ನೀರಂಧ್ರ ಬಂಧುರ ಸ್ತನಹಾರನ್ ಉದಾರಂ. ಆಂಧ್ರೀ ನೀರಂಧ್ರ ಬಂಧುರ ಸ್ತನಹಾರನ್ ಉದಾರಂ. ಆಂಧ್ರದ ಯುವತಿಯರು ತಮ್ಮ ಎದೆ ಮೇಲೆ ಹಾಕಿಕೊಳ್ಳುವಂತಹ ಹಾರ ತಾನಾಗಿದ್ದನಂತೆ. ಈ ಮಾತು ವಿಶೇಷವಾಗಿ ಗುರುತಿಸಬೇಕಾದದ್ದು. ಕರ್ನಾಟಕವನ್ನು ದಾಟಿ ಅಕ್ಕಪಕ್ಕದ ಪ್ರಾಂತಗಳಲ್ಲಿ ಕೂಡ ಆ ದಿನಗಳಲ್ಲಿ ಪಂಪ ಪ್ರಸಿದ್ಧಿಯನ್ನು ಪಡೆದಿದ್ದ ಅನ್ನುವಂಥದ್ದನ್ನ ಈ ಪದ್ಯದ ಮೂಲಕ ನಾವು ಅರ್ಥ ಮಾಡಿಕೊಳ್ಬೇಕು. ಕೆಲವು ಜನ ಸುಮಾರು 50-60 ವರ್ಷಗಳ ಹಿಂದೆ ನಾನು PhD ಮಾಡ್ತಾ ಇರೋ ಸಂದರ್ಭದಲ್ಲಿ ಓದುವ ಯಾವುದೋ ಒಂದು ಸಂದರ್ಭದಲ್ಲಿ ಒಬ್ಬಿಬ್ಬರು ವಿದ್ವಾಂಸರು ಪಂಪನನ್ನು ರಸಿಕನನ್ನಾಗಿ ಚಿತ್ರಿಸಲಿಕ್ಕೆ ಕೂಡ ಪ್ರಯತ್ನ ಮಾಡಿದ್ದು ಉಂಟು. ಈ ಮಾತುಗಳನ್ನು ಆಧಾರ ಇಟ್ಟುಕೊಂಡು ಪಂಪ ಮಹಾರಸಿಕನಾಗಿದ್ದ ಅನ್ನುವಂಥ ಧಾಟಿಯ ಮಾತುಗಳನ್ನು ಆಡಿದ್ರು. ಆದರೆ ಒಂದು ಕಾವ್ಯವನ್ನು ನಾವು ಹೇಗೆ ಓದಬೇಕೋ ಹಾಗೆಯೇ ಓದಬೇಕು. ಕಾವ್ಯವನ್ನು ಯಾವಾಗಲೂ ಶಬ್ದಶಃ ಮಟ್ಟದಲ್ಲಿ ಅರ್ಥ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡಬಾರದು ಅನ್ನುವಂಥದ್ದು ನನ್ನ ವಿಚಾರ.